Lekhamsh Institute of Information Technology I S O ಸಂಸ್ಥೆಯ ವತಿಯಿಂದ ಅನುಮೋದನೆಗೊಂಡಿರುವ ಕಂಪ್ಯೂಟರ್ ತರಬೇತಿ ಹಾಗೂ ಬೋಧನಾ ಕೇಂದ್ರ. ನಮ್ಮಲ್ಲಿ ಎಲ್ಲಾ ವಿಧವಾದ ಪಠ್ಯದ ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ನಾಗರಿಕರಿಗೆ ಕಂಪ್ಯೂಟರ್ ತರಬೇತಿ ಹಾಗೂ ಬೋಧನೆಯನ್ನ ನೀಡಲಾಗುವುದು. Basic computer, M S Office, computer fundamental, D T P, Corel Draw, Photoshop, Illustrator, web design, C program, C plus plus, ಮೂಲಭೂತ hardware, Microsoft Word, Microsoft Excel, Microsoft PowerPoint, Microsoft Publisher, D T P, English typing, Kannada typing, ಸಂವಹನ ಕೌಶಲ್ಯಗಳು, ಬಿಪಿಒ, ಇನ್ಫೋಸಿಸ್, ಎಂಎನ್ಸಿ ಕಂಪನಿ ತರಬೇತಿ, ಸರ್ಕಾರಿ ಅರೆ ಸರ್ಕಾರಿ ಕಚೇರಿಯ ತರಬೇತಿ, ಸಂದರ್ಶನ ಆಯ್ಕೆಯ ತರಬೇತಿ, spoken English, Java, Python, Ruby program, web developer, app developer, ಬೇಸಿಗೆ ಶಿಬಿರ, ವೆಬ್ ಮತ್ತು graphic designer, software developer, cyber security, data entry ಸೇರಿದಂತೆ ಇನ್ನು ಹಲವಾರು ರೀತಿಯ ತರಬೇತಿಗಳನ್ನು ಕಡಿಮೆ ಶುಲ್ಕ ಹಾಗೂ ಕಡಿಮೆ ಸಮಯದಲ್ಲಿ ನೀಡಲಾಗುವುದು. ಸಮಯ ಬೆಳಿಗ್ಗೆ ಏಳರಿಂದ ಸಂಜೆ ಎಂಟು ಗಂಟೆಯವರೆಗೂ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ Lekhamsh Institute of Information Technology computer ತರಬೇತಿ ಹಾಗೂ ಬೋಧನಾ ಕೇಂದ್ರ. ಸ್ಥಳ ವಿಜಯ್ ಕುಮಾರ್ ಕಾಂಪ್ಲೆಕ್ಸ್, ಗುಡಿಬಂಡೆ ರಸ್ತೆ, ಪೆರೇಸಂದ್ರ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಎಂಟು ಆರು ಐದು ಆರು ಸೊನ್ನೆ. ಮತ್ತೊಂದು ಮೊಬೈಲ್ ಸಂಖ್ಯೆ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಏಳು ಏಳು ಎಂಟು ನಾಲ್ಕು ಸೊನ್ನೆ. ಮತ್ತೊಂದು ಮೊಬೈಲ್ ಸಂಖ್ಯೆ ಎಂಟು ಸೊನ್ನೆ ಐದು ಸೊನ್ನೆ ಆರು ಒಂದು ಒಂದು ಎಂಟು ಒಂಬತ್ತು ಎರಡು.